ಕ್ಷೇತ್ರ ಕಲ್ಯಾಣ ನಗರದಲ್ಲಿ ಕನ್ನಡ ನಾಮಫಲಕವನ್ನ, ಕನ್ನಡ ಇಲ್ಲಿ ಏನು ಹೊರಗಡೆಯಿಂದ, ಹೊರ ರಾಜ್ಯದಿಂದ ಬಂದಿದ್ದಾರೆ, ಅವ್ರಿಗೆಲ್ಲ ಕನ್ನಡ ಕಲಿಸುವಂತ ಕೆಲಸವನ್ನ, ಕನ್ನಡ ನಾಮಫಲಕವನ್ನ ಉದ್ಘಾಟನೆ ಮಾಡುವುದರೊಂದಿಗೆ ನಮ್ಮ ಬಿಜು ಶಿವಾನಂದ್ ಅವರು ಹಾಗೆ ನವೀನ್ ಅವರು ಎಲ್ಲ ಅವರ ತಂಡದೊಂದಿಗೆ ಹಗಲು ರಾತ್ರಿ ಸುಮಾರು 15 ದಿವಸಗಳಿಂದ ಹುಷಾರಿಲ್ಲ ಅಂದ್ರೂ ಕೆಲಸ ಮಾಡ್ತಾ ದೊಡ್ಡ ಮಟ್ಟದಲ್ಲಿ ಕನ್ನಡದ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾಯಿ ಭುವನೇಶ್ವರಿಗೆ ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡಲಿ. ಇನ್ನು ಬೆಂಗಳೂರು ಉದ್ದಗಲಕ್ಕೂ ಕನ್ನಡ ಅಭಿಯಾನವನ್ನ ಇಲ್ಲಿಂದನೇ ಶುರು ಮಾಡಿ ಎಲ್ಲ ಕಡೆ ಬೆಂಗಳೂರು ನಗರಾದ್ಯಂತ ಕನ್ನಡ ನಾಮಫಲಕಗಳು ಉದ್ಘಾಟನೆ ಆಗಲಿ ಅಂತೇಳಿ, ತಾಯಿ ಭುವನೇಶ್ವರಿ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತೇಳಿ, ಈಗ ಮುಂದಿನ ನಾಮಫಲಕವನ್ನ, ಈಗಾಗಲೇ ಎರಡನೇ ಮೂರನೇ ನಾಮಫಲಕ ಆಗಿದೆ. ಮುಂದೆ ಯಾವ ಕ್ಷೇತ್ರದಲ್ಲಿ?
ಇದೇ ಸರ್ವಜ್ಞ ನಗರ ಸರ್ಕಲ್, 800.
800 ಮೇನ್ ರೋಡ್ ಅಲ್ಲಿ ಮತ್ತೆ ಇನ್ನೊಂದು ನಾಮಫಲಕವನ್ನು ಉದ್ಘಾಟನೆ ಮಾಡಲಿಕ್ಕೆ ಕರವೇ ಸ್ವಾಭಿಮಾನಿ ಸೈನಿಕರು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದಾರೆ.
ಕರವೇ ಸ್ವಾಭಿಮಾನಿ.